ಹುಟ್ಟುಹಬ್ಬ ಅಂದಾಕ್ಷಣ ಸಹಜವಾಗಿ ಅಲ್ಲಿ ಮೋಜು ಮಸ್ತಿ ಇರುತ್ತೆ ಅಂತ ಅನ್ಕೊಂಡಿರ್ತೇವೆ. ವಿಶೇಷವಾಗಿ ರಾಜಕಾರಣಿಗಳ ಹುಟ್ಟುಹಬ್ಬಗಳಂದು ಸಹಜವಾಗಿ ಅಲ್ಲೆಲ್ಲವೂ ಕೂಡ ಇರ್ತವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಬೇಕಾದ್ರೆ ಯಾವ್ದಾದ್ರು ಅನಾಥಾಶ್ರಮ ಅಥವಾ ಸರ್ಕಾರಿ ಶಾಲೆಗಳಲ್ಲೋ ಇಲ್ಲವೇ ಆಸ್ಪತ್ರೆಗಳಲ್ಲೋ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಮುಖಾಂತರ ಅವರಿಗೆ ಒಂದಷ್ಟು ನೆರವು ನೀಡುವಂತಹ ಟ್ರೆಂಡ್ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ನಡೆಯುತ್ತಿದೆ. ಅಂತಹದ್ದೇ ಒಂದು ಹುಟ್ಟುಹಬ್ಬ ತಮ್ಮ ನಾಯಕಿಗಾಗಿ, ಅಂದ್ರೆ karnataka ರಾಜ್ಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಸೌಮ್ಯ ರೆಡ್ಡಿರವರ ಹುಟ್ಟುಹಬ್ಬವನ್ನ ಆನೇಕಲ್ ತಾಲೂಕಿನ ಯುವ ಕಾಂಗ್ರೆಸ್ನ ಮುಖಂಡರಾದಂತಹ ಮನೋಹರ್ ರವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬವನ್ನ ವೃದ್ಧಾಶ್ರಮದಲ್ಲಿ ಅತ್ಯಂತ ಮಾದರಿಯಾದಂತಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿನ ಸೌಮ್ಯ ರೆಡ್ಡಿರವರ ಬೆಂಬಲಿಗರು, ಅವರ ಅಭಿಮಾನಿಗಳು ಈ ಒಂದು ಆಶ್ರಮದಲ್ಲಿ ಅವರಿಗೆ ಊಟವನ್ನ ನೀಡುವಂತ ಮುಖಾಂತರ, ಅಂದ್ರೆ ಅನ್ನ ದಾಸೋಹವನ್ನ ನಡೆಸುವ ಮುಖಾಂತರ ಹುಟ್ಟುಹಬ್ಬ ಆಯೋಜನೆಗೊಂಡಿತ್ತು. ಇದೊಂದು ರೀತಿಯಾದಂತಹ ಮಾದರಿ ಹುಟ್ಟುಹಬ್ಬ ಆಗಿತ್ತು. ಸೌಮ್ಯ ರೆಡ್ಡಿರವರು ರಾಜಕೀಯವಾಗಿ ಇನ್ನಷ್ಟು ಎತ್ತರಕ್ಕೆ ಏರ್ಬೇಕು, ಹಾಗೆಯೇ ರಾಜಕೀಯವಾಗಿ ಇನ್ನಷ್ಟು ಉನ್ನತ ಸ್ಥಾನಗಳನ್ನ ಅಲಂಕರಿಸಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ಒಂದು ಹುಟ್ಟುಹಬ್ಬವನ್ನ ಆಯೋಜಿಸಿದ್ದರು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ. karnataka ರಾಜ್ಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿರವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಮತ್ತು ಅವರ ಬೆಂಬಲಿಗರು ವಿಶೇಷವಾಗಿ ಮರ್ಸೂರು ಗೇಟ್ ಬಳಿ ಇರುವಂತ ಸಿಪಾನಿ ಆಶ್ರಮದಲ್ಲಿ ಆಯೋಜಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿನ ಸೌಮ್ಯ ರೆಡ್ಡಿರವರ ಬೆಂಬಲಿಗರು ಮತ್ತು ಯುವ ಕಾಂಗ್ರೆಸ್ನ ಮುಖಂಡರುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅನೇಕ ಬೆಂಬಲಿಗರು ಆಗಮಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ
ಹತ್ರ ಮಾಡು.
ಇವತ್ತಿನ ದಿನ ಇವತ್ತು ನಾವು ನಾವು ಯುವಕರೆಲ್ಲ ಸೇರಿ ಏನೇನೋ ಮುಂತಾದ ಕಾರ್ಯಕ್ರಮಗಳು ಮಾಡಬಹುದಿತ್ತು. ಮುಖ್ಯವಾಗಿ ನಾವು ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಈ ಒಂದು ಸಿಪಾನಿ ಆಶ್ರಮದಲ್ಲಿ ಏರ್ಪಡಿಸ್ಕೊಂಡಿದ್ವಿ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಭಾರತದ ಉಕ್ಕಿನ ಮಹಿಳೆ ಅನ್ನೋ ಬಿರುದನ್ನು ಇವರು ತಗೊಳ್ಳಿ ಅಂತ ಈ ಮೂಲಕ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಯುವಕರು ಆಶಿಸ್ತೀವಿ.
ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ನ ಮುಖಂಡರಾದಂತ ಮನೋಹರ್ ರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಕಾರ್ಯಕ್ರಮದ ವಿವರಣೆಗಳನ್ನ ಹಂಚಿಕೊಂಡರು. ಜೊತೆಗೆ ಸೌಮ್ಯ ರೆಡ್ಡಿರವರು ರಾಜಕೀಯವಾಗಿ ಇನ್ನಷ್ಟು ಉನ್ನತಕ್ಕೆ ಏರ್ಲಿ ಅಂತೇಳಿ ಶುಭ ಹಾರೈಸಿದ್ದು ಹೀಗೆ.
ಮಹಿಳಾ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಸೌಮ್ಯಾರೆಡ್ಡಿರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಅಕ್ಕವರು ನಮ್ಮ ತಾಲೂಕಿನ ಹೆಮ್ಮೆಯ ಮಗಳು. ಅವರಿಗೆ ಮುಂದಿನ ರಾಜಕೀಯ ಜೀವನ ಭವಿಷ್ಯ ಉಜ್ವಲವಾಗಲಿ. ಹಾಗೆ ಅವರು ಮಾಡುವಂಥ ಸಂಘಟನೆಗಳು ಕೂಡ ಎಲ್ಲ ಒಂದು ಹೆಸರಾಗ್ತಾ ಇದೆ. ಹೀಗೆ ಇನ್ನಷ್ಟು ಉತ್ತಮವಾಗಿ ಅವರು ಬೆಳೀಲಿ, ಐಶ್ವರ್ಯ ಆರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ. ಹಾಗೆ ಅಕ್ಕ ಮಾಡಿದಂತಹ ಒಂದು ಹೋರಾಟಗಳಿಗೆ ಯಶಸ್ಸು ಸಿಗಲಿ. ಮುಂದಿನ ದಿನಗಳಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದು ಅವರು ಸಚಿವರಾಗಲಿ ಅಂತ ಈ ನಮ್ಮ ಒಂದು ಆನೇಕಲ್ ತಾಲೂಕಿನ ನಾವೆಲ್ಲ ಯುವಕರೆಲ್ಲ ಕೇಳ್ಕೊತೀವಿ ಅಂತ ಹೇಳ್ತಾ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೌದು, ಹೀಗೆ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆಗೊಂಡಿತ್ತು. ಸೌಮ್ಯ ರೆಡ್ಡಿರವರ ಹೆಸರಿನಲ್ಲಿ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ತಮ್ಮ ಶುಭ ಹಾರೈಕೆಯನ್ನ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
Karnataka ಪ್ರದೇಶ ಮಹಿಳಾ ಅಧ್ಯಕ್ಷೆಯಾದ ಸೌಮ್ಯ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇದೇ ರೀತಿ ಇಂದಿರಾ ಗಾಂಧಿ ಯಾವ ರೀತಿ ನಮ್ಮ ಭಾರತನ ಮುನ್ನಡೆಸ, ಅದೇ ರೀತಿಯಾಗಿ ನಮ್ಮ karnataka ಪ್ರದೇಶ ಫಸ್ಟ್ ಮಾಡಬೇಕು. ಯಾವುದೇ ರೀತಿಯಾಗಿ ಜಾತ್ಯತೀತ ಇಲ್ಲದೆ ಇದೇ ರೀತಿ ಮಹಿಳಾ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಶಾಸಕರಾಗಬೇಕು ಅಂತ ಎಲ್ಲ ಮಹಿಳಾ ಕಾಂಗ್ರೆಸ್ ಹಾಗೂ ಯುವ ಕಾಂಗ್ರೆಸ್ಸಿಂದ ನಾವು ಕೋರ್ತಾ ಇದ್ದೀವಿ.
ನಮ್ಮ ಪ್ರೀತಿಯ ಸೌಮ್ಯಕ್ಕೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಯೂತ್ ಕಾಂಗ್ರೆಸ್ ಟೀಮಿಂದ ಶುಭ ಕೋರ್ತೇನೆ.
ಮಹಿಳಾ ರಾಜ್ಯ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಸೌಮ್ಯ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೆ ಏನು ಬೇಕೋ ಆ ಉತ್ತೇಜನ ಆಗಲಿ, ಅವರ ಸೌಕರ್ಯಗಳು ನೋಡ್ಕೊಳ್ಳಿ ಅಂತ ಶುಭ ಕೋರ್ತೀವಿ.
ಒಟ್ಟಿನಲ್ಲಿ karnataka ರಾಜ್ಯ ಪ್ರದೇಶ ಕಾಂಗ್ರೆಸ್ನ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ಸೌಮ್ಯ ರೆಡ್ಡಿರವರ ಹುಟ್ಟುಹಬ್ಬ ಅತ್ಯಂತ ಮಾದರಿಯಾಗಿ ಇತರರಿಗೂ ಕೂಡ ಒಂದು ರೀತಿಯಾದಂತಹ ಮಾದರಿಯಾದಂತಹ ಕಾರ್ಯಕ್ರಮ ಇದಾಗಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೌಮ್ಯ ರೆಡ್ಡಿರವರು ರಾಜಕೀಯವಾಗಿ ಇನ್ನಷ್ಟು ಎತ್ತರಕ್ಕೆ ಏರ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯ.